ನಾನು ಪಿ ಎಸ್ ಐ ಆಗ್ತಾ ಇದ್ದೀನಿ. ಯಾಕೆ ಆಗ್ತಾ ಇದ್ದೀನಿ? ನನಗೆ ಫಿಸಿಕಲಿ ನಾನು ಫಿಟ್ ಇದ್ದೀನಿ, ಫಿಸಿಕಲಿ ಸ್ಟ್ಯಾಂಡರ್ಡ್ ಇದ್ದೀನಿ, ಓಕೆ ಬರುತ್ತೆ. ಎರಡನೇದು, ನನಗೊಂದು ಜಾಬ್ ಬೇಕು ಸರ್. ಪಿ ಎಸ್ ಐ ಆದಮೇಲೆ ನೀನು ಹೆಂಗಿರ್ಬೇಕು, ಒಳ್ಳೆ ಆಫೀಸರು ಕೆಟ್ಟ ಆಫೀಸರು, ತಲೆನೇ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡ್ರಿ. ಅದಕ್ಕಂತಾನೆ ಪಿ ಟಿ ಸಿ ನಾಗನಹಳ್ಳಿ ಗುಲ್ಬರ್ಗದಲ್ಲಿ ಟ್ರೈನಿಂಗ್ ಸೆಂಟರ್ ಇದೆ. ಒಂದು ವರ್ಷ ಕೊಡ್ತಾರೆ, ನಿಮ್ಮೆಲ್ಲ ಚೇಂಜ್ ಮಾಡ್ತಾರೆ, ಫಿಸಿಕಲಿ ಮೆಂಟಲಿ ಎರಡೂ ಚೇಂಜ್ ಮಾಡ್ತಾರೆ. ಸೊ ಮೈಸೂರಲ್ಲಿದೆ, ಕೆ ಕೆ ಪಿ ಐ ಇದೆ, ಅವ್ರು ಅವ್ರು ಚೇಂಜ್ ಮಾಡ್ತಾರೆ ಪೊಲೀಸ್ ಆಫೀಸರ್ ಹೇಗಿರ್ಬೇಕಂತ. ಜಸ್ಟ್ ನೀವೇನು ಮಾಡಬೇಕು ಅಂತ ಕೇಳಿದ್ರೆ ಓದಬೇಕಷ್ಟೆ. ಸೊ ಅದನ್ನು ಹೆಂಗೆ ಓದಬೇಕು ಸರ್? ಮನಸ್ಥಿತಿ main most second most important ಯಾವುದು ಅಂದರೆ, ಗೋಲ್ ಕ್ಲಿಯರ್ ಆದಮೇಲೆ ನೀವು ಯಾವುದು. ಇನ್ನೂ ಕೆಲವೊಬ್ರು ಇರ್ತಾರೆ, ಹೆಂಗಿರ್ತಾರೆ ಅಂತ ಕೇಳಿದ್ರೆ, ನಾನು ಆದರೂ ಪಿ ಎಸ್ ಐನೇ ಆಗಬೇಕು. ಪಿ ಎಸ್ ಐ ಯಾರಾಗಿರ್ತಾರಲ್ಲ ಅಂಥವ್ರ ಜೊತೆಗೆ ಫ್ರೆಂಡ್ಶಿಪ್ ಮಾಡ್ಕೊಂತ ಕುಂತಿರ್ತಾರೆ. ಅವ್ರು ಎಲ್ಲಿ ಕರಿತಾರೆ ಅಲ್ಲಿಗೆ ಹೋಗೋದೆ. ಹಾಂ, ಪಾಪ ಅವ್ರು ಪಿ ಎಸ್ ಐ ಇದ್ದವನಿಗೆ, ಸಿವಿಲ್ ಪಿ ಎಸ್ ಐ ಇದ್ದವನಿಗೆ ನೋಡ್ರಿ ನೀವು, ಅವನ ಹೆಂಡತಿ ಕೇಳ್ಬೇಕ್ರಿ, ಪಿ ಎಸ್ ಐ ಹೆಂಡತಿ ಕೇಳ್ಬೇಕು, ನಿಮ್ ನಿಮ್ಮ ಗಂಡ ಪಿ ಎಸ್ ಐ ಹೇಗಿದ್ದಾನೆ ಅಂತ. ಜನಕ್ಕೆ ಪಬ್ಲಿಕ್ ಕೇಳಬೇಡ್ರಿ, ಪೊಲೀಸ್ ಸ್ಟೇಷನ್ ಮುಂದಿದ್ದವ್ರಿಗೆ ಕೇಳಕ್ಕೆ ಹೋಗ್ಬೇಡ್ರಿ. ಎಷ್ಟು ಚಂದ ಬೈತಿರ್ತಾರೆ ನೋಡ್ರಿ ನೀವು ಅವ್ರು. ಅವನಿಗೆ ಅಷ್ಟು ಪುರುಸೊತ್ತಿರೋದಿಲ್ರಿ. ಯಾರಾದರೂ ಹೆಲ್ಪ್ ಮಾಡ್ತಿದ್ರು ಅಂದ್ರೆ there great great people. ಇವ ಏನು ಮಾಡ್ತಾನೆ ಹುಡುಗ, ನಾನು ಅವ್ನು ಪಿ ಎಸ್ ಐ ಜೊತೆಗಿದ್ದೀನಿ, ನಾನು ಪಿ ಎಸ್ ಐ ಆಗ್ತ ನನ್ನ ಮೈಂಡ್ ಸೆಟ್ ಇರ್ತದೆ. ಖಂಡಿತ ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಯಾರು ನಾಲೆಜ್ ಇರ್ತತ ಅವ್ರ ಜೊತೆಗಿರ್ರಿ, ಅವ್ರ ಆಜು ಬಾಜು ಇರ್ರಿ, ಖಂಡಿತ ನಿಮಗೆ ಹೆಲ್ಪ್ ಆಗುತ್ತದೆ. ಸೊ ಈ ಸೆಕೆಂಡ್ ಒನ್ ಅಂತ ಪ್ರೆಸೆಂಟಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಕಾಲದಲ್ಲಿ ಪಾಸಿಟಿವ್ ಮೈಂಡ್ ಸೆಟ್ ರೀ. ನೀವು ನೋಡ್ರಿ, ನೀವು ಯಾವುದೇ ಟೆಲಿಗ್ರಾಮ್ ತೆಗೆದು ನೋಡ್ರಿ, ಯಾವುದೇ ಯೂಟ್ಯೂಬ್ ತೆಗೆದು ನೋಡ್ರಿ, ಯಾವುದೇ ನ್ಯೂಸ್ ಪೇಪರ್ ತೆಗೆದು ನೋಡ್ರಿ, ಪ್ರಶ್ನೆ ಪತ್ರಿಕೆ ಲೀಕ್, ಸ್ಕ್ಯಾಮ್, ಹೌದಿಲ್ರಿ? ಕ್ವಶನ್ ಪೇ ಪ್ಯಾಟರ್ನ್ ನಾವು ಅಂದ್ಕೊಂಡದ್ದೇ ಒಂದು, ಅವ್ರಿಗೆ ಕೇಳಿದ್ದೇ ಒಂದು. ಹಾಂ, ಎಷ್ಟು ಮೈಂಡ್ ಡೈವರ್ಟ್ ಇರುವಂಥ ಸಿಚುವೇಶನ್ಸ್ ಅದಾವೆ. ನಾನು ಒಂದೇ ಹೇಳೋದು, ನಿಮ್ಮ ಕೈಯಲ್ಲಿ ಏನಿದೆ? ಕ್ವಶನ್ ಪೇಪರ್ ಸೆಟ್ ನೀವು ಮಾಡ್ತೀರಾ? ಮಾಡೋದಿಲ್ಲ. ಸೊ ಎಂಟೈರ್ ಕಂಟ್ರೋಲ್ ಅಂತೂ ನೀವು ಮಾಡ್ತೀರಾ? ಮಾಡೋದಿಲ್ಲ. ನಿಮಗೆ ಎಷ್ಟು ಜನ ದುಡ್ಡು ಕೊಟ್ಟು ಜಾಬ್ ಆಗಿದ್ದಾರೆ, ಸ್ಕ್ಯಾಮಲ್ಲಿ ಜಾಬ್ ಆಗಿದ್ದಾರೆ. ನಾನು ಸುಮಾರು ಜನ ಹುಡುಗರನ್ನ ನೋಡ್ತಿದ್ದೀನಿ. ನಮ್ಮ ಮನೆ ಬಾಸು ಇದ್ದ ಸರ್, ಹೈಸ್ಕೂಲಲ್ಲಿ ಅವ ಏನೂ ಇರಲಿಲ್ಲ ರೀ, ಇವಾಗ ಸಬ್ ಇನ್ಸ್ಪೆಕ್ಟರ್ ಆಗ್ಯಾನ್ರಿ. ಇಲ್ಲಿ ಹೈಸ್ಕೂಲಲ್ಲಿ, ಡಿಗ್ರಿಯಲ್ಲಿ ಎಷ್ಟೋ ಜನ degree P U C fail ಆದವರು I S K S ಆದವರು ಅಂತ ನೋಡ್ತೀವಿ ನಾವು. ಹಾಗಾಗಿ ನಾನು ಹೇಳೋದೇನು ಅಂತ ಕೇಳಿದ್ರೆ, ಇವತ್ತು ಮೈಂಡ್ ಡೈವರ್ಟ್ ಮಾಡುವಂಥದ್ದು ಭಾಳಷ್ಟು ನಡೀತಾವ್ರಿ. ಯಾರು ಪಿ ಸಿ ಪಿ ಎಸ್ ಐಗೆ ಓದಕತ್ತಿರೋ, ಒಂದು sir P C P S I ಆಗ್ಬೇಕಾದ್ರೆ ಏನು ಮಾಡ್ಬೇಕು ಸರ್? ಮುಂಜಾನೆ ಎದ್ದು ಓಡಬೇಕು, ಮುಂಜಾನೆ ಎದ್ದು ಓಡಬೇಕು, ನಂತರ ದಿನಪೂರ್ತಿ ಓದಬೇಕು. ಇವೆರಡ ಇರ್ಬೇಕ್ರಿ. ಮುಂಜಾನೆ ಎದ್ದು ಓಡಬೇಕು, ದಿನಪೂರ್ತಿ ಓದಬೇಕು. ಇವೆರಡನ್ನು ಬಿಟ್ಟು ಇವಾಗ ಹುಡುಗರು ಏನು ಮಾಡಕತ್ತವ ಸರ್, ನಾನು ಮುಂಜಾನೆ ದಿನಾಲು ಫಿಸಿಕಲ್ ಮಾಡಿದ್ರೆ ಫಿಸಿಕಲಿ ಟಯರ್ಡ್ ಆಗಿಬಿಡ್ತೀನಿ ಅನ್ನೋದು. ಯಾವಾಗ ಪಿ ಸಿ ಫಿಸಿಕಲ್ ಬರುತ್ತಲ್ಲ ಆವಾಗ ಸ್ಟಾರ್ಟ್ ಮಾಡೋದು, ಕೈಯಾಗ ಮೊಬೈಲ್ ಇಟ್ಕೊಳ್ಳೋದು, ಇಲ್ಲ ಅಂತಂದ್ರೆ ವಾಚ್ ಟೈಮ್ ಇಟ್ಕೊಂಡು ಯಾರು ನಾವು ಫ್ರೆಂಡಿಗೆ ಹೇಳೋದು, ಲೇ ವಾಚ್ ಟೈಮ್ ತೊಗೊಳ್ಳಿ ಅಂತ ಹೇಳೋದು. ಮತ್ತು ಅವ ಕರೆಕ್ಟ್ ಹೇಳ್ಬಾರ್ದು, ಟೈಮಿಂಗ್ ಸ್ವಲ್ಪ ಕಮ್ಮಿನೇ ಹೇಳ್ಬೇಕು, ಅಂದ್ರೆ ಅವ ಗುಡ್ ಫ್ರೆಂಡ್. ಫಸ್ಟಿನ ದಿನನೇ ಏನು ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಆರು ನಿಮಿಷದಲ್ಲಿ ಹದಿನಾರು ಕಿಲೋ ಹದಿನಾರು ಮೀಟ್ರ್ ಹದಿನಾರು ನೂರು ಮೀಟ್ರ್ ಓಡೋದು. ಮನುಷ್ಯ ಸಹಜ ರೀ, ಅದು ಒಂದು ಸೈನ್ಸಲ್ಲಿನೇ ಹೇಳ್ತದೆ. ಸೊ ನಮ್ಮ ಫಸ್ಟ್ ಸರ ಪೇನ್ ಬರ್ತದೆ, ಬಂದಾಗ ಸಿನ್ ಪೇನ್ ಬರ್ತದೆ, ಆಯಿತು ನಾಲ್ಕು ದಿನ ಒಂದು ವಾರದಲ್ಲೇ ಕಲಾಸ್. ಆವಾಗ ಹೇಳ್ಬಿಡೋದು, ಸರ್ ಸಿನ್ ಪೇನ್ ಬರಕತ್ತತೆ, ಏನು ಮಾಡಬೇಕು?
ಸಿನ್ ಪೇನ್ ಬರಕತ್ತದ ಏನು ಮಾಡ್ಬೇಕಾ? ಪೇನ್ ಕಮ್ಮಿ ಆಗತ್ತಾಗ ಸುಮ್ಮನೆ ಇರಬೇಕು. ಸುಮ್ಮನೆ ಇದ್ದೀಪ್ಪ ಅಂದ್ರೆ ಫಿಸಿಕಲ್ ಹೋಗ್ಬಿಡ್ತದೆ. ಸೊ ಹಾಗಾಗಿ ಯಾರು ಪಿ ಸಿ ಪಿ ಎಸ್ ಐಗೆ ಹೋದ ಒಂದು ಕನಸು ಕಾಣ್ತಿರಲ್ಲ ಅಂಥವ್ರು ದಿನಾಲು ಮುಂಜಾನೆದ್ದು ಸುಮ್ಮನೆ ಒಂದು ಒಂದು one twenty four minutes walk ರೀ. ಹಾಂ, ನೀವು ಯಾವುದೇ ಒಂದು ಗ್ರೌಂಡಲ್ಲಿ ನೋಡ್ರಿ, ನೀವು ಕಳೆದ ಒಂದು ಐದತ್ತು ವರ್ಷಗಳಿಂದ ಗ್ರೌಂಡಲ್ಲಿ ಯಾರು ಕೂಡ ಯೂತ್ ಸಿಗೋದಿಲ್ಲ ರೀ. ಯಾರು ಸಿಗ್ತಾರೆ ಮುಂಜಾನೆ? ವಯಸ್ಸಾದವರೇ ಸಿಗ್ತಾರೆ. ಯಾರು ಗ್ರೌಂಡಲ್ಲಿ ಇರ್ಬೇಕಾಗಿತ್ತೋ ಅವ್ರು ಗ್ರೌಂಡಲ್ಲಿ ಇಲ್ಲ, ಯಾರು ಮನೆಯಲ್ಲಿ ಇರ್ಬೇಕಾಗಿತ್ತೋ ಅವ್ರು ಗ್ರೌಂಡಲ್ಲಿ ಅದಾರ. ಸೊ ಅದು ಅವ್ರ ಕಾಲಕ್ಕೆ ಹಂಗಾಗಿದೆ, ನಮ್ಮ ಕಾಲಕ್ಕೆ ನಮ್ಮ ಜನ್ರೇಷನ್ ಬರೋ ಕಾಲಕ್ಕೆ ಹೇಗಾಗತ್ತಂತ ಸ್ವಲ್ಪ ವಿಚಾರ ಮಾಡ್ಕೊಳ್ರಿ ನೀವು. ಹಾಗಾಗಿ ಎರಡನೇದೇನು ಅಂತ ಕೇಳಿದ್ರೆ ಮೈಂಡ್ ಡೈವರ್ಟ್ ಮಾಡ್ಕೋಬಾರ್ದ್ರಿ. ಮೈಂಡ್ ಡೈವರ್ಟ್ ಮಾಡ್ಕೊಂಡ್ವಿ ಅಂದ್ರೆ ಅಲ್ಲಿನೇ ಸ್ಟಾರ್ಟ್ ಆಗತ್ತೆ ರೀ ನಮ್ಮ ಅವನತಿ. ಎರಡನೇದು, ಮೂರನೇದು ಇನ್ನೂ ಒಂದು ಒಂದು ವಿಷಯ ಅದ ಭಾಳ ಜನ ಹುಡುಗರಿಗೆ, ಏನು ಸಾರ್ ಈಗ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಆಗಿಬಿಟ್ಟದೆ, ಹಾಂ ಧಾರವಾಡದ ಸಾಯಂಕಾಲ ನೋಡ್ಬೇಕು ಸಾರ್, ಬಿಜಾಪುರದ ನೋಡ್ಬೇಕು ಸಾರ್, ರಾಯಚೂರಲ್ಲಿ ನೋಡ್ಬೇಕು ಸಾರ್. ಅವ್ರು ಮಂದಿ ಬಗ್ಗೆ ತಲೆ ಕೆಡ್ಸ್ಕೊಂಡು ಏನು ಮಾಡ್ತೀಯ? ಮಂದಿ ಬಗ್ಗೆ ಥಿಂಕ್ ಮಾಡಿದ್ರೆ ಮಂದಿನೇ ಆಗ್ಬಿಡ್ತೀಯ, ನಿನ್ನ ಬಗ್ಗೆ ಥಿಂಕ್ ಮಾಡಿದ್ರೆ ನೀನು ರಾಜ ಆಗ್ತೀಯ. ಯಾವಾಗಲೂ ಫೋಕಸ್ ನಿನ್ನ ಕಡೆಗೆ ಮಾತ್ರ ಇರ್ಬೇಕು, ಮಂದಿದ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳೋಕೆ ಹೋಗ್ಬಾರ್ದು. ಸೊ ಅವಾಗ ಕಾಂಪಿಟೇಷನ್ ಇರಲಿಲ್ಲ, ಇವಾಗ ಕಾಂಪಿಟೇಷನ್ ಅದ. ಅವಾಗ ಈಸಿ ಜಾಬ್ ತೊಗೊಳೋದು ಈಸಿ ಇತ್ತು, ಇವಾಗ ಜಾಬ್ ತೊಗೊಳೋದು ಭಾಳ ಕಷ್ಟ ಅದ. ಅವಾಗೆಲ್ಲ ಟ್ರಾನ್ಸ್ಪರೆಂಟ್ ಆಗ್ತಿದ್ವು, ಇವಾಗ ಸ್ಕ್ಯಾಮ್ ಆಗ್ತವ. ಒಂದು ಸ್ವಲ್ಪ ನಿಮ್ಮ ಅಪ್ಪ ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪನ ಏಜ್ನವ್ರಿಗೆ ಕೇಳ್ರಿ, ಪಪ್ಪ ನೀವು ಡಿಗ್ರಿ ಮುಗಿಸಿದ್ರಲ್ಲ ನಿಮ್ಮ ಏಜಿಗೆ ಜಾಬ್ ಸಿಗ್ತೈತೇನೋ ಅಂತ. ಬಡವ್ರಿಗೊಬ್ಬರಿಗೆ ಜಾಬ್ ಸಿಗ್ತಿರ್ಲಿಲ್ಲ ರೀ. ಅವ್ರು ಹೇಳ್ತಾರೆ, ಅವ್ರು ಇಲ್ಲಲ್ಲೇ ಬಡವ್ರಿಗೊಬ್ಬರಿಗೆ ಜಾಬ್ ಸಿಗ್ತಿರ್ಲಿಲ್ಲ ಅಂತ. ಬಟ್ ಇವಾಗ ನೀವು ಎಷ್ಟು ಮಂದಿ ಜಾಬ್ ಬಡವ್ರು ತೊಗೊಂಡದ್ದು ನೋಡ್ತೀವಿ. ಪಾಸಿಟಿವ್ ಎಲ್ಲಿ ಸಿಗುತ್ತಾ ಅದನ್ನ ನೋಡ್ರಿ, ನೆಗೆಟಿವ್ ಎಲ್ಲ ಕಡೆ ಸಿಗ್ತದೆ. ಸೊ ಮೂರನೇದು Hard Work, ಅಲ್ಟರ್ನೇಟಿವೇ ಇಲ್ಲ ರೀ. ಭಾಳಷ್ಟು ಜನ ನಾನು ನೋಡಿದ್ದೀನಿ ಸರ್, ಶಾರ್ಟಾಗಿ ಹೇಳ್ರಿ, ಏನಾದರೂ ಕ್ಲಾಸ್ ಮಾಡ್ತಾ ಇರ್ತೀನಿ, ಒಂದು ಸಲ ಚಂದ ಸ್ಟ್ರಾಂಗ್ ಫೌಂಡೇಶನ್ ಇಟ್ಕೊಂಡು ಬೇಸಿಕ್ ಬುಕ್ ರೀ, ಕಾನ್ಸೆಪ್ಟ್ ಅರ್ಥ ಆಗ್ತವೆ. ಬೇಸಿಕ್ ಬುಕ್ ಓದಿದ್ರೆ ಕಾನ್ಸೆಪ್ಟ್ ಅರ್ಥ ಆಗ್ತವೆ. ಚೆನ್ನಾಗಿ ಸ್ಟ್ಯಾಂಡರ್ಡ್ ಬುಕ್ ಓದಿದ್ರೆ ಒಂದು ಬುನಾದಿ ಸ್ಟ್ರಾಂಗ್ ಇತ್ತು ಅಂದ್ರೆ ಏನು ಮೇಲೆ ಏನಾದರೂ ಕೊಟ್ಟು ಯಾವ ಎಕ್ಸಾಮ್ ಆದರೂ ಬರೀ ನೀವು. ಅವ್ರಿಗಿಲ್ಲ ಶಾರ್ಟ್ ಕಟ್ಟಾಗಿ ಶಾರ್ಟ್ ಕಟ್ಟಾಗಿ ಇಂಪಾರ್ಟೆಂಟ್ ಯಾವುದು. ಈಗ ಬುಕ್ ಬರ್ದಿರ್ತಾರೆ, ಅವು ಇಂಪಾರ್ಟೆಂಟ್ ಇದ್ದದೇ ಬುಕ್ ಬರ್ದಿರ್ತಾರೆ, ಮತ್ತು ಆ ಇಂಪಾರ್ಟೆಂಟಲ್ಲಿ ಇಂಪಾರ್ಟೆಂಟ್ ಯಾವುದಂತ ಅದು ಆ ಥರ ಆದಾಗ ಅದು ಶಾರ್ಟ್ ಕಟ್ಟೇ ಆಗುತ್ತೆ. ಶಾರ್ಟ್ ಕಟ್ ಭಾಳಷ್ಟು ಜನ ಏನು ಅಂದ್ಕೊಳ್ತಾರೆ, ಈ ಸ್ಮಾರ್ಟ್ ವರ್ಕ್ ಅಂದ್ರೆ ಶಾ ಸ್ಮಾರ್ಟ್ ವರ್ಕ್ ಅಂದ್ರೆ ಶಾರ್ಟ್ ಕಟ್ ಅನ್ಕೊಂತಾರೆ ಅಂದ್ಕೊಂಡಿರ್ತಾರೆ. ಅಲ್ಲ. ಸೊ Hard Work ಗೊತ್ತಿದ್ದಾಗ ಮಾತ್ರ ನಿಮಗೆ ಸ್ಮಾರ್ಟ್ ವರ್ಕ್ ಬರ್ತದೆ, ಇಲ್ಲಾಂದ್ರೆ ಬರುವುದಿಲ್ಲ. ಸೊ ಅಲ್ಟರ್ನೇಟಿವ್ ಇಲ್ಲ, ಅದು ನನಗೂ ಇಲ್ಲ, ನಿಮಗೂ ಇಲ್ಲ, ಮುಂದೆ ಬರೋ ನಿಮ್ಮ ಮಕ್ಕಳಿಗೆ ಕೂಡ ಅಲ್ಟರ್ನೇಟಿವೇ ಇಲ್ಲ ಹಾರ್ಡ್ ವರ್ಕಿಗೆ.